ಶ್ರೀಹರಯೇ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ.
ಬರೆಸ್ದೇ ಬರಿಬೇಕು. ಹಾ, ಒಂದ್ ಈಗ ಒಂದ್ ಸಿಂಗಲ್ ಗ್ಯಾಪ್ ಇಟ್ಬಿಟ್ಟು ಬರ್ತಾರ ನಿಮ್ಮ ಮಾಮು.
ಹರಿ ಓಂ. ನಾರಾಯಣಂ ನಿಖಿಲಪೂರ್ಣಗುಣೈಕದೇಹಂ ನಿರ್ದೋಷಮಪ್ಯತಮಪ್ಯಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿತಮಶೇಷವಿಶೇಷದೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣವೇಣೀತೀರಸಮಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೆ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾರ್ಚಿತಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮನೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾದ್ ಭವೇತ್. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ಸಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ <clears throat> vishweshamiಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು ಸದಾಂ ಸನ್ಮಂಗಳಾನಿ ಭವಂತು. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಮಹಾಭಾರತ ಸಮಗ್ರ ಉಪನ್ಯಾಸ ಮಾಲಿಕೆಯನ್ನು ಈಗಾಗಲೇ ಪ್ರಾರಂಭವನ್ನು ಮಾಡಿದ್ದೇನೆ. ಕಾರಣಾಂತರಗಳಿಂದ ಈ ವಾರದ ಎರಡು ಬಾರಿಯ ಉಪನ್ಯಾಸಗಳು ತಪ್ಪಿ ಹೋಗಿದೆ. ಸೋಮವಾರ ಮತ್ತು ಬುಧವಾರ ಮಾಡಬೇಕಾಗಿದ್ದಂತಹ ಉಪನ್ಯಾಸ ತಪ್ಪಿದೆ. ಕೆಲವು ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲಿಲ್ಲ.
ನೀನ್ ಕರೆದು ಕರೆದು ಕರ್ತೀನಿ ಹೇಳ್ತಾನೆ.
ಹಾಗಾಗಿ ಇವತ್ತಿನ ದಿವಸ ಮುಂದುವರಿದ ಮಹಾಭಾರತ ಆದಿ ಪರ್ವದ ಮುಂದುವರಿದ ಭಾಗವನ್ನು ಇವತ್ತಿನ ದಿವಸ ಉಪನ್ಯಾಸ ಮಾಡ್ತಾ ಇದ್ದೇನೆ.
ಸೋಮವಾರ ಹೇಳ್ತೀನಿ, ದಿವಸ ಯಾರು ಕೆಲಸ
ಹಿಂದಿನ ತನಕ ಎಷ್ಟು ಕಥೆ ನಡೆದಿತ್ತು ಅಂತಂದರೆ,
ಮಾಮು ಅಲ್ಲೇ ಬಿಲ್ ಹಾಕ್ತಾರೆ ನಿಮ್ಮ ಮಾಮ.
ಮೊದಲು ಗ್ರಂಥಕರ್ತೃಗಳಾದ ಭಗವಾನ್ ಶ್ರೀ ವೇದವ್ಯಾಸ ದೇವರ ಆವಿರ್ಭಾವ ಭೂಮಿಗೆ ಯಾವ ರೀತಿ ಆಯಿತು ಅನ್ನುವಂತಹ ಕಥೆಯನ್ನು ತಿಳಿಸಿಕೊಟ್ಟಿದ್ದೇನೆ. ಆನಂತರ ಈ ಮಹಾಭಾರತದಲ್ಲಿ ಪ್ರತಿಪಾದ್ಯವಾದ ದೇವತೆ ಯಾರು? ನಾವೆಲ್ಲ ಕೇಳ ಅನ್ ಅಂದುಕೊಳ್ತೇವೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬರು ಅರ್ಜುನ ಅಂತಾರೆ, ಒಬ್ಬರು ಭೀಮಸೇನ ದೇವರು ಅಂತಂತಾರೆ, ಒಬ್ಬರು ಕೃಷ್ಣ ಪರಮಾತ್ಮ ಅಂತಂತಾರೆ. ಹಾಗಾಗಿ ಮಹಾಭಾರತದಲ್ಲಿ ಪ್ರತಿಪಾದ್ಯ ದೇವರು ಯಾರು ನಿಜವಾಗಲೂ ಅಂತ ಕೇಳಿದಾಗ ಹಿಂದೆ ತಾತ್ಪರ್ಯ ನಿರ್ಣಯದ ಒಂದು ನಿಟ್ಟಿನಲ್ಲಿ ಮನ್ವಾದಿ ಕೇಚಿತ್ ಬ್ರುವತೆ ಹ್ಯಾಸ್ತೀಕಾದಿ ತಥಾಪರೆ ತಥೋಪರಿಚರಾದ್ಯನ್ನೇ ಭಾರತಂ ಪ್ರತ್ಯಕ್ಷತೆ ಎಂಬುದಾಗಿ ಶ್ರೀಮದಾಚಾರ್ಯರ ನಿರ್ಣಯವನ್ನು ಸಹ ನಾನು ನೀಡಿದ್ದೆ. ಭಾರತವನ್ನು ಮೂರು ವಿಧವಾಗಿ ನಾವು ಕಾಣಬಹುದು ಎಂಬುದಾಗಿ. ಇದು ಒಂದು ಮನುಕುಲದ ಕಥೆ, ಆಸ್ತೀಕರಾಗಿರ್ತಕ್ಕಂತಹ ಭಗವದ್ಭಕ್ತರಾದ ಪಾಂಡವರ ಕಥೆ ಇದು. ಆಮೇಲೆ ಉಪರಿಚರ, ಎಲ್ಲದಕ್ಕಿಂತಲೂ ಕೂಡ ಮುಖ್ಯವಾದ ಈ ಅಂಶ ಇದರಲ್ಲಿ ಧೀರೋದಾತ್ತ ವ್ಯಕ್ತಿತ್ವ ಯಾರದ್ದು ಅಂತ ಕೇಳಿದಾಗ ಮೊಟ್ಟ ಮೊದಲಿಗೆ ಕೃಷ್ಣ ಪರಮಾತ್ಮನದ್ದು ಎಂಬುದಾಗಿ ಉಪರಿಚರ ಅನ್ನುವಂತಹ ಶಬ್ದದಿಂದ ಪ್ರತಿಪಾದ್ಯನಾಗಿರ್ತಕ್ಕಂಥವನು ಪರಮಾತ್ಮ ಎಂಬುದಾಗಿ ಶ್ರೀಮದ್ ಆಚಾರ್ಯರ ನಿರ್ಣಯದ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಇನ್ನು ಈ ಮಹಾಭಾರತದಲ್ಲಿ ಏನು ಹೇಳಲಿಕ್ಕೆ ಹೊರಟಿದ್ದಾರೆ? ಮುಖ್ಯವಾಗಿ ಮಹಾಭಾರತ ಅಂದ ತಕ್ಷಣವೇ ಏನಿದೆ ಮಹಾಭಾರತದಲ್ಲಿ ಅಂತಂದರೆ ಮೇಲ್ನೋಟಕ್ಕೆ ನಮಗೇನು ಅನಿಸುತ್ತೆ ಅಂತಂದರೆ ಬರೀ ಕೌರವರ ಮತ್ತು ಪಾಂಡವರ ಹೊಡೆದಾಟದ ಕತೆ ಅಂತ ಇಷ್ಟೇ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ. ನಾವು ಅಷ್ಟನ್ನು ಮಾತ್ರ ತಗೊಳ್ಬಾರ್ದು. ಅದಕ್ಕೆ ಶ್ರೀಮದ್ ಹರೀತಂತು ಯಜ್ಞಾನಂ ದುಶ್ಯಾಸನ ಇತೀರಿತಃ ಎಂಬುದಾಗಿ. ಇನ್ನೇನು ಕಲಿ ಈಗಲೇ ಬಂದಿದ್ದಾನೆ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂತಹ ಕಲಿ ಯಾವ ರೂಪದಲ್ಲಿ ಇದ್ದಾನೆ ಅಂತ ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಜ್ಞಾನದ ಸ್ವರೂಪ ಯಾರು ಅಂತ ಹೇಳಿದ್ರೆ ಕಲಿ. ಕಲಿ ಅಜ್ಞಾನದ ಸ್ವರೂಪ ಅಲ್ವಾ? ಅವನನ್ನು ನಾವು ನೇರವಾಗಿ ನೋಡ್ಲಿಕ್ಕೆ ಆಗೋದಿಲ್ಲ. ಅವನು ಯಾವುದೋ ಒಂದು ಮುಖಾಂತರ, ಯಾವುದೋ ಒಂದು ವ್ಯಕ್ತಿಯ ಮುಖಾಂತರ ನಮಗೆ ಕಾಣಿಸಿಕೊಳ್ತಾನೆ ಆ ಕಲಿ ಎಂಬುದಾಗಿ. ಉದಾಹರಣೆಗೆ ಯಾರು ದ್ವಾಪರ ಯುಗದಲ್ಲಿ ಇರ್ತಕ್ಕಂತಹ ದೊಡ್ಡ ಕಲಿ ಯಾರು ಅಂತಂದ್ರೆ ದುರ್ಯೋಧನ ಎಂಬುದಾಗಿ ಹೇಳ್ತಾ ಇದ್ದಾರೆ. ದುರ್ಯೋಧನ ಎಂಬುದಾಗಿ ಇದು ಅಜ್ಞಾನದ ಸ್ವರೂಪ ಅಂತೆ. ಅಜ್ಞಾನ ಸ್ವಲ್ಪೇ ಸ್ವಲ್ಪ ಒಳ್ಳೆಯ ಸಾತ್ವಿಕವಾದ ಜ್ಞಾನವೇ ಇರಲಿಲ್ಲ ಯಾರಿಗೆ? ದುರ್ಯೋಧನನಿಗೆ. ಸ್ವಾಭಾವಿಕವಾಗಿಯೇ ಅಜ್ಞಾನದ ಒಂದು ತಮಸ್ಸು ಯಾರಾಗಿದ್ದರು ಅಂತ ಹೇಳಿದ್ರೆ ದುರ್ಯೋಧನ ಆಗಿದ್ದ ಎಂಬುದಾಗಿ. ಇನ್ನು ವಿಪರೀತವಾಗಿರ್ತಕ್ಕಂತಹ ಜ್ಞಾನ ಯಾರು ಆ ಕಾಲದಲ್ಲಿ ಅಂತಂದರೆ ದುಶ್ಯಾಸನ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ವಾಸ್ತವ ಅರ್ಥ ಏನಿರುತ್ತೋ ಅದಕ್ಕಿಂತಲೂ ವಿಪರೀತವಾದ ಅರ್ಥವನ್ನು ತಿಳಿದುಕೊಳ್ತಕ್ಕಂತಹ ವ್ಯಕ್ತಿ ಯಾರಾಗಿದ್ದರು? ಆ ದುಶ್ಯಾಸನನಾಗಿದ್ದ, ದುಷ್ಟ ಸ್ವಭಾವದವನು ಎಂಬುದಾಗಿ. ಇನ್ನು ನಾಸ್ತಿಕ್ಯದ ಪರಮಾವಧಿ ಯಾರು ಇಲ್ಲಿ ಅಂತ ಹೇಳಿದ್ರೆ ನಾಸ್ತಿಕ್ಯಂ ಶಕುನಿರ್ಹಿ ನಾಮ, ಶಕು ಶಕುನಿರ್ನಾಮ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ನೋಡಿ, ನಾಸ್ತಿಕ್ಯಕ್ಕೆ ಆ ವ್ಯಕ್ತಿ ಆದರ್ಶ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅವನು ಯಾರು? ಶಕುನಿ. ಅವನನ್ನು ತೋರಿಸ್ತಾ ಇದ್ದಾರೆ. ಆ ಹಿಂದೆನೆ ಮುಂದೆ ಮುಂದೆ ಶ್ರೀಮದಾಚಾರ್ಯರು ಹೇಳ್ತಾರೆ, ದ್ವಾಪರ ಅಂತೇಳಿ ಯಾಕೆ ಅದಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ ಇದಕ್ಕಿಂತ ಪೂರ್ವದಲ್ಲಿ ಕೃತಯುಗ ತ್ರೇತಾಯುಗದಲ್ಲಿ ಜ್ಞಾನದ ಬಗ್ಗೆ ಸಂಶಯ ಇರಲಿಲ್ಲ ಅಂತೆ. ಯಾರಿಗೂ ಸಹ ಸಂಶಯ ಇರಲಿಲ್ಲ. ಪರಮಾತ್ಮನ ತಾತ್ವಿಕವಾದ ಜ್ಞಾನದ ಬಗ್ಗೆ ಸಂಶಯ ಇರಲಿಲ್ಲ. ಯಾವಾಗ ದ್ವಾಪರಯುಗ ಪ್ರಾರಂಭ ಆಯಿತು ಅಲ್ಲಿ ಸಂಶಯ ಪ್ರಾರಂಭ ಆಯಿತು. ಪ್ರತಿಯೊಬ್ಬರಲ್ಲೂ ಸಹ ಒಂದೊಂದು ದೋಷ ಅಡಗಿಕೊಂಡಿತ್ತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಧಾರ್ತರಾಷ್ಟ್ರಾತ್ ಸ್ವಹಂಕಾರೋ ದ್ರೌಣಿ ರುದ್ರಾತ್ಮಕೋ ಯತಃ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಹಂಕಾರದ ಸ್ವರೂಪ ಯಾರು ಇಲ್ಲಿ ಅಂತ ಕೇಳಿದರೆ ದ್ರೌಣಿ ಅಂತಾರೆ. ಇನ್ನು ಅಂತಂದು ಕೌರವರನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ದ್ರೋಣಾಚಾರ್ಯರನ್ನ ಭೀಷ್ಮಾಚಾರ್ಯರನ್ನ ಇಂದ್ರಿಯಗಳಿಗೆ ಹೋಲಿಕೆ ಮಾಡಿದ್ದಾರೆ. ಯಾಕೆ ಇಂದ್ರಿಯಗಳಿಗೆ ಹೋಲಿಕೆ ಮಾಡಿದ್ದಾರೆ ಅಂತಂದ್ರೆ ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ನಮ್ಮ ಇಂದ್ರಿಯಗಳನ್ನು ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕು. ನಮ್ಮ ಹತೋಟಿಯಲ್ಲಿ ನಮ್ಮ ಇಂದ್ರಿಯಗಳನ್ನು ಇಟ್ಕೊಳ್ಳದೇ ಇದ್ದರೆ ಏನಾಗುತ್ತೆ ಅಂತಂದರೆ ಅವುಗಳೆಲ್ಲ ವಿಷಯ ಭೋಗಗಳ ಕಡೆ ಹೋಗಿಬಿಡುತ್ತದೆ. ಇಂದ್ರಿಯಗಳೆಲ್ಲ ವಿಷಯ ಭೋಗದ ಕಡೆ ಹೋಗಿಬಿಡುತ್ತೆ. ಆದ್ರಿಗಳನ್ನು ನಿಗ್ರಹ ಮಾಡಬಹುದು, ಇಂದ್ರಿಯಗಳನ್ನು ಗೆಲ್ಲಬಹುದು. ದ್ರೋಣಾಚಾರ್ಯರು ಮತ್ತು ದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ದುರ್ಯೋಧನನ ಪಕ್ಷವನ್ನು ಅವರು ಅವಲಂಬಿಸಬೇಕಾಗಿರ್ತಕ್ಕಂತಹ ಪ್ರಸಂಗ ಬಂದುಬಿಡ್ತು. ರೂಪದಲ್ಲಿ ನಮ್ಮಲ್ಲಿ ಇದ್ದಾರೆ, ಆ ಇಂದ್ರಿಯಗಳನ್ನು ನಾವು ನಿಗ್ರಹ ಮಾಡಬೇಕು. ನಾವು ಅದನ್ನು ಬಿಟ್ವಿ ಅಂತ ಹೇಳಿದ್ರೆ ಅಜ್ಞಾನದ ಸ್ವರೂಪವಾಗಿರ್ತಕ್ಕಂತಹ ಆ ದುರ್ಯೋಧನನ ಪಕ್ಷವನ್ನು ಸೇರಿಬಿಡುತ್ತೆ. ಯಾವುದು? ನಮ್ಮ ಇಂದ್ರಿಯಗಳೆಲ್ಲ. ದುರ್ಯೋಧನನ ಪಕ್ಷ ಅಂತೇಳಿ ನಮ್ಮ ಇಂದ್ರಿಯಗಳೆಲ್ಲ ಅಲ್ಲಿ ಸೇರಿಬಿಡುತ್ತೆ. ಹಾಗಾಗಿ ನಾವು ಆ ಪಕ್ಷವನ್ನು ಸೇರಬಾರ್ದು. ದುಶಾಸನ ದುರ್ಯೋಧನನ ಪಕ್ಷವನ್ನು ಸೇರಬಾರ್ದು. ಶ್ರೀಮದ್ ಆಚಾರ್ಯರ ಪಕ್ಷವನ್ನು ಸೇರಬೇಕು. ತಾತ್ವಿಕವಾದ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಮಂತ್ರಾಲಯ ಪ್ರಭುಗಳ, ರಾಯರ, ಟೀಕಾಚಾರ್ಯರ, ವಾದಿರಾಜ ಸ್ವಾಮಿಗಳವರ ಪಕ್ಷವನ್ನು ನಾವು ಸೇರಬೇಕು ಅಂತಂದರೆ ನಾವು ಒಳ್ಳೆಯ ವಿಚಾರವನ್ನು ನಾವು ಚಿಂತನೆ ಮಾಡಬೇಕು. ಹಾಗಾಗಿ ಇನ್ನು ಪುಣ್ಯ ಸ್ವರೂಪವಾಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಇಲ್ಲಿ ಅಂದರೆ ಪಾಂಡವೇ ಯಾಶ್ಚ ಪುಣ್ಯಾನಿ ತೇಷಾಂ ವಿಷ್ಣು ನಿಯೋಜಕಃ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪಾಂಡವರೆಲ್ಲರೂ ಸಹ ಏನಂತ ಹೇಳಿದ್ರೆ ಪುಣ್ಯಾಂಶ ಸಂಭೂತರು, ಎಲ್ಲರೂ ಕೂಡ ಸಾತ್ವಿಕವಾಗಿರ್ತಕ್ಕಂತಹ ಬುದ್ಧಿ ಇರ್ತಕ್ಕಂಥವರು ಪಾಂಡವರೆಲ್ಲರೂ ಸಹ. ಇದೆಲ್ಲವೂ ಸಹ ಯಾ ಹೇಗೆ ಸಾಧ್ಯ ಅಂತ ಹೇಳಿದ್ರೆ ವಿಷ್ಣು ನಿಯೋಜಕ. ಇದೆಲ್ಲದಕ್ಕೂ ಸಹ ನಿಯಾಮಕನಾಗಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ಪರಮಾತ್ಮ ಶ್ರೀ ವಿಷ್ಣು ಎಂಬುದಾಗಿ ಶ್ರೀ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಹೀಗೆ ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ಮಹಾಭಾರತ ಅಂತಂದರೆ ಕೇವಲ ಕೌರವರ ಪಾಂಡವರ ಯುದ್ಧ ಅಷ್ಟೇ ಅಲ್ಲ, ಮತ್ತಿನ್ನೇನಂತ ಹೇಳಿದ್ರೆ ಜ್ಞಾನ ಅಜ್ಞಾನಗಳ ನಡೆದಿರ್ತಕ್ಕಂತಹ ಯುದ್ಧ ಅದು. ತಾತ್ವಿಕವಾದ ಜ್ಞಾನ ಮತ್ತು ಜ್ಞಾನದ ಮೇಲೆ ಇರ್ತ ನಡೆದಿರ್ತಕ್ಕಂತಹ ದೊಡ್ಡ ಕುರುಕ್ಷೇತ್ರ ಯುದ್ಧ ಅದು. ಅದು ಮೇಲ್ನೋಟಕ್ಕೆ ಬರೀ ಸಾಮಾನ್ಯ ಯುದ್ಧ ಅಂತ ಅನಿಸುತ್ತೆ, ಆದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ಗೊತ್ತಾಗುತ್ತೆ ಇದು ನಮ್ಮ ಪ್ರತಿನಿತ್ಯ ನಮ್ಮ ಜೀವನದಲ್ಲೂ ಸಹ ಇಂತಹ ಒಂದು ಕೌರವರು ಪಾಂಡವರು ನಮ್ಮ ಜೀವನದಲ್ಲಿ ಬಂದು ಈಗಲೂ ಸಹ ಯುದ್ಧವನ್ನು ಮಾಡ್ತಾ ಇದ್ದಾರೆ ಅಲ್ವಾ. ಯಾಕೆಂತಂದರೆ ದುರ್ಯೋಧನಾದಿಗಳು ಅಂತಾದಾಗ ಅಜ್ಞಾನದ ಪ್ರತೀಕ ಅವರೆಲ್ಲರೂ ಸಹ, ಹಿಂದೆ ಹೇಳಿದಾಗೇನೆ. ಇನ್ನು ಸಾತ್ವಿಕವಾದ ಜ್ಞಾನದ ಪ್ರತೀಕ ಯಾರು ಅಂತ ಹೇಳಿದ್ರೆ ಪಾಂಡವಾದಿಗಳೆಲ್ಲರೂ ಸಹ. ನಮ್ಮ ಜೀವನದಲ್ಲಿ ಇಂತಹ ಜ್ಞಾನ ಅಜ್ಞಾನದ ಯುದ್ಧ ಪ್ರತಿನಿತ್ಯ ನಡೀತಾ ಇರ್ತದೆ, ಪ್ರತಿನಿತ್ಯ ನಡೀತಾ ಇರ್ತದೆ. ನಮ್ಮ ಇಂದ್ರಿಯಗಳ ಮುಖಾಂತರ ನಾವು ಅದನ್ನು ನಿಗ್ರಹ ಮಾಡುವುದರ ಮುಖಾಂತರ ಸಾತ್ವಿಕವಾದ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅದು ಏಕಾಗ್ರತೆಯಿಂದ ನಮಗೆ ಸಿದ್ಧವಾಗುತ್ತೆ.
ಆ ಪರಮಾತ್ಮನನ್ನು ನಂಬಬೇಕು. ಪರಮಾತ್ಮನ ಅಸ್ತಿತ್ವದ ನಂಬಿಕೆ ನಮಗೆ ಇದ್ದಾಗ ಇದೆಲ್ಲವೂ ಸಹ ಸಾಧ್ಯ ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಅಂತಂದರೆ ಇದರ ಅರ್ಥ ಏನು ಅಂತಂದರೆ ನಾವು ಒಂದು ಆಲೋಚನೆ ಮಾಡಬೇಕು. ಹಿಂದೆ ದೇವತೆಗಳೆಲ್ಲ ಹೋಗಿ ಪರಮಾತ್ಮನ ಹತ್ರ ಬೇಡ್ಕೊಂಡ್ರು, ಎಲ್ಲ ಜ್ಞಾನ ನಶಿಸಿ ಹೋಗ್ತಾ ಇದೆ, ನೀವು ನಮಗೆ ಜ್ಞಾನವನ್ನು ತಂದುಕೊಡಬೇಕು ಅಂತ ಹೇಳಿದಾಗ ವೇದವ್ಯಾಸರ ಅವತಾರ ಆಯಿತು. ಈ ಮಹಾಭಾರತಾದಿ ವೇದಾದಿಗಳ ರಚನೆಯಾಗಿ ವೇದಾದಿಗಳ ವಿಂಗಡಣೆ ಆಗಿದೆ ಅಂತ ನಾನು ಹೇಳಿದೆ. ಆ ದೇವತೆಗಳೆಲ್ಲ ಪರಮಾತ್ಮನ ಹತ್ತಿರ ಯಾಕೆ ಹೋದರು ಅಂತ ಹೇಳಿದ್ರೆ, ಸರ್ವೋತ್ತಮನಾಗಿರ್ತಕ್ಕಂತಹ ಪರಮಾತ್ಮನ ಬಗ್ಗೆ ತಿಳಿಸಿಕೊಡಬೇಕು ಅಂತಂದ್ರೆ ಬೇರೆ ಯಾವುದೋ ವ್ಯಕ್ತಿಗಳಿಂದ ಸಾಧ್ಯ ಅಲ್ವಾ? ಯಾಕೆಂತಂದ್ರೆ ರಾಮಾಯಣದಲ್ಲಿ ಹೇಳ್ತಾರೆ ನೋಡಿ, ರಾಮ ಮತ್ತು ರಾವಣರ ಯುದ್ಧ ಹೇಗಿತ್ತು ಅಂತಂದ್ರೆ ರಾಮ ರಾವಣಯೋರ್ ಯುದ್ಧಂ ರಾಮ ರಾವಣಯೋರಿವ. ಪರಮಾತ್ಮ ಮತ್ತು ಆ ಪರಮಾತ್ಮನ ಭೃತ್ಯನಾಗಿರ್ತಕ್ಕಂತಹ ಜಯ ವಿಜಯರು ಏನು ಭೂಮಿಗೆ ರಾಕ್ಷಸರಾಗಿ ಬಂದಿದ್ದಾರೆ, ಅವರಿಬ್ಬರ ಯುದ್ಧ ಹೇಗಿತ್ತು ಅಂತಂದ್ರೆ ಹೋಲಿಕೆ ಮಾಡೇ ಇಲ್ಲ, ಪರಮಾತ್ಮನೇ ದೃಷ್ಟಾಂತ ಅದಕ್ಕೆ. ಹಾಗೆ ಈಗ ನೋಡಿ, ಉದಾಹರಣೆಗೆ ನಾವು ಕೊಡೋದಾದ್ರೆ ಸಮುದ್ರಕ್ಕೆ ಒಂದು ದೃಷ್ಟಾಂತ ಕೊಡಿ ಅಂತ ಹೇಳಿದ್ರೆ ಸಮುದ್ರದಷ್ಟು ಅಗಲವಾಗಿರುವಂತಹ ವಸ್ತು ಯಾವುದು ಅಂತ ಹೇಳಿದ್ರೆ ಯಾವುದೂ ಇಲ್ಲ ಜಗತ್ತಲ್ಲಿ. ಅದೇ ಸಮುದ್ರಕ್ಕೆ ಹೋಲಿಕೆ ಸಮುದ್ರನೇ ಅಂತ ನಾವು ಹೇಗೆ ಹೇಳ್ತೇವೋ ಹಾಗೆ ರಾಮರಾವಣರ ಯುದ್ಧ ಹೇಗಿತ್ತು ಅಂತ ಹೇಳಿದ್ರೆ ರಾಮರಾವಣರ ಯುದ್ಧದಂದೇ ಇತ್ತು ಎಂಬುದಾಗೇನೆ ಅಲ್ಲಿ ದೃಷ್ಟಾಂತವನ್ನು ಕೊಡ್ತಾರೆ. ಹೇಗೆ ಹಾಗೇನೆ ಪರಮಾತ್ಮನ ಸರ್ವೋತ್ತಮತ್ವದ ಬಗ್ಗೆ ತಿಳಿಸಿಕೊಡಬೇಕು ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನೇ ಭೂಮಿಗೆ ಬರಬೇಕು, ಅದರಿಂದಾಗಿ ಅದು ಅವನಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ದೇವತೆಗಳು ಸಹ ಅದೇ ರೀತಿಯಲ್ಲಿ ಪರಮಾತ್ಮನ ಹತ್ರ ಬೇಡಿಕೊಂಡು ವೇದವ್ಯಾಸರ ಆವಿರ್ಭಾವಕ್ಕೆ ಅವರೆಲ್ಲರೂ ಸಹ ಕಾರಣರಾಗಿದ್ದಾರೆ. ಆ ನಂತರದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಪರ ವೇದವ್ಯಾಸ ದೇವರೇನೋ ಬಂದರು, ಆ ಅನೇಕ ಪುರಾಣಗಳನ್ನು ಎಲ್ಲವನ್ನೂ ಸಹ ರಚನೆ ಮಾಡಿದರು. ಅದಕ್ಕೆ ಬೇಕಾಗಿರ್ತಕ್ಕಂತಹ ಪ್ರವರ್ತಕರನ್ನು ಸಹ ಅವರ ಋಷಿ ಮುನಿಗಳನ್ನು ನಿವಾ ನಿಯಾಮಕನನ್ನು ಅದಕ್ಕೆ ನಿಯೋಗವನ್ನು ಮಾಡಿದ್ದಾರೆ. ಆದರೆ ಬರ್ತಾ ಬರ್ತಾ ಕಾಲಾಂತರದಲ್ಲಿ ಏನಾಗೋಯಿತು ಅಂತ ಹೇಳಿದ್ರೆ, ಈ ಮೋಹಕ್ಕೋಸ್ಕರವಾಗಿ ಬೇರೆ ಬೇರೆ ದೇವತೆಗಳೂ ಸಹ ಭ್ರಾಂತಿಯನ್ನು ಉಂಟು ಮಾಡೋದಕ್ಕೋಸ್ಕರ ಶಿವ ಸರ್ವೋತ್ತಮತ್ವದ ಬಗ್ಗೆ, ಬೇರೆ ಬೇರೆ ದೇವತೆಗಳ ಸರ್ವೋತ್ತಮತ್ವದ ಬಗ್ಗೆನೋ ಬೇರೆ ಬೇರೆ ಪುರಾಣಗಳು ಹುಟ್ಟುಕೊಂಡು ಬಿಡ್ತು, ತಾಮಸ ಪುರಾಣಗಳೆಲ್ಲ ಹುಟ್ಕೊಂಡು ಬಿಡ್ತು. ಅದು ಸಹ ವೇದವ್ಯಾಸರ ಆಜ್ಞೆಯಿಂದಲೇ ನಡೆದದ್ದು. ಆದರೆ ಅದರ ಮೇಲೆ ವೇದವ್ಯಾಸರು ಮಾಡಿರ್ತಕ್ಕಂತಹ ಪುರಾಣಗಳಿಗೂ ಸಹ ಬೇರೆ ಬೇರೆ ಯಾವುದೇ ಯಾವ ವಿಧ ವಿಧವಾದಂತಹ ಅಪವ್ಯಾಖ್ಯಾನಗಳು ಬಂದು ಹೋಯಿತು. ಈ ರೀತಿ ಬಂದಾಗ ಸಾ ಯಾವಾಗ ಈ ರೀತ ಈ ರೀತಿಯಾಗಿರ್ತಕ್ಕಂತಹ ಜ್ಞಾನದ ನಾಶ ಆಗಲಿಕ್ಕೆ ಪ್ರಾರಂಭ ಆಯಿತು, ಆಗ ಸಾಕ್ಷಾತ್ ವೇದವ್ಯಾಸರೇನೇ ವಾಯುದೇವರಿಗೆ ಆಜ್ಞೆಯನ್ನು ಮಾಡ್ತಾರೆ. ವಾಯುದೇವರಿಗೆ ಆಜ್ಞೆಯನ್ನು ಮಾಡ್ತಾರೆ, ನೀವು ಹೋಗಿ ಸರಿಯಾದಂತಹ ನಿರ್ಣಯವನ್ನು ಕೊಡಿ, ಭೂಲೋಕದಲ್ಲಿ ಇರ್ತಕ್ಕಂತಹ ಜನರಿಗೆ ಯಾವುದೇ ವಿಧವಾದ ಸಂಶಯಗಳು ಬರಬಾರ್ದು, ಪುರಾಣಗಳ ಬಗ್ಗೆ ಮತ್ತು ವಿಷ್ಣು ಸರ್ವೋತ್ತಮತ್ವದ ಬಗ್ಗೆ ಸಂಶಯ ಬರಬಾರ್ದು. ನಾನು ಈಗಾಗಲೇ ಗ್ರಂಥಗಳನ್ನು ರಚನೆ ಮಾಡಿಟ್ಟಿದ್ದೇನೆ, ಅದಕ್ಕೆ ಸರಿಯಾದ ವ್ಯಾಖ್ಯಾನವನ್ನು ಅದು ನೀವು ಮಾತ್ರ ಮಾಡಲಿಕ್ಕೆ ಸಾಧ್ಯ, ಮತ್ತಾರಿಂದಲೂ ಸಹ ಅದು ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನು ವಾಯುದೇವರಿಗೆ ಹೇಳುವುದರ ಮುಖಾಂತರ ಆ ವಾಯುದೇವರು ಶ್ರೀಮದ್ ಆಚಾರ್ಯರಾಗಿ ಬಂದು, ಮಧ್ವಾಚಾರ್ಯರಾಗಿ ಬಂದು ಕಲಿಯುಗದಲ್ಲಿ ಅನೇಕ ಪರಮಾತ್ಮ ಮಾಡಿರ್ತಕ್ಕಂತಹ, ವೇದವ್ಯಾಸರು ಮಾಡಿರ್ತಕ್ಕಂತಹ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು, ಅನುವ್ಯಾಖ್ಯಾನಾದಿಗಳನ್ನು ರಚನೆ ಮಾಡುವುದರ ಮುಖಾಂತರವಾಗಿ ಆ ವೇದವ್ಯಾಸ ದೇವರ ಮನಸ್ಸಿಗೆ ಸರಿಯಾದ ರೀತಿಯಲ್ಲಿ ಅವರು ಬರೆದಿರ್ತಕ್ಕಂತಹ ಗ್ರಂಥಗಳಿಗೆ ಹೊಂದಾಣಿಕೆ ಆಗುವಂತಹ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣ ಹೇಗೆ ಮಾಡ್ತಿದ್ನೋ ಅದಕ್ಕೆ ಸಸನೆ ದೇವರು ನಡೆದು ಅದೆಲ್ಲವನ್ನು ಸಹ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ರು. ಪರಮಾತ್ಮನಿಗೆ ಯಾವತ್ತೂ ಸಹ ವಿರುದ್ಧವಾಗಿ ನಡೆದವರಲ್ಲ. ಹಾಗೇನೆ ವೇದವ್ಯಾಸ ದೇವರಿಗೆ ಅನುಕೂಲ ಆಗುವಂತೆ, ಅವರ ವ್ಯಾಖ್ಯಾನಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಈ ತಾತ್ಪರ್ಯ ನಿರ್ಣಯಾದಿಗಳನ್ನು ರಚನೆ ಮಾಡಿ ಎಲ್ಲವನ್ನು ಸಹ ವೇದವ್ಯಾಸ ದೇವರಿಗೆ ಬದರಿಕಾಶ್ರಮದಲ್ಲಿ ಹೋಗಿ ಎಲ್ಲವನ್ನು ಸಹ ಸಮರ್ಪಣೆ ಮಾಡಿ ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಶ್ರೀಮದ್ ಆಚಾರ್ಯರು ಎಂಬುದಾಗಿ ನಾವು ಹೇಳಿಕೊಳ್ಳಿಕ್ಕೆ ಒಂದು ದೊಡ್ಡ ಹೆಗ್ಗಳಿಕೆ ನಮಗೆ ಮಾಧ್ವರಿಗೆ ಅನ್ನುವಂಥದ್ದು ದೊಡ್ಡ ಸಂಗತಿ ಇದು. ಹಾಗಾಗಿ ಯಾಕೆ ವಾಯುದೇವರಿಗೇನೆ ಯಾಕೆ ಆಜ್ಞೆ ಮಾಡಿದರು ಪರಮಾತ್ಮ ಅಂತ ಕೇಳಿದರೆ, ನೋಡಿ, ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸ್ಲಿಕ್ಕೆ ಪರಮಾತ್ಮನೇ ಬರಬೇಕಾಯಿತು. ಪರಮಾತ್ಮನನ್ನು ಬಿಟ್ಟರೆ ಅವನ ಸರ್ವೋತ್ತಮತ್ವವನ್ನು ಸರಿಯಾಗಿ ತಿಳಿದವರು ಅಂತ ಹೇಳಿದ್ರೆ ಜೀವರಲ್ಲಿ ಉತ್ತಮರಾಗಿರ್ತಕ್ಕಂತಹ ಜೀವೋತ್ತಮರು, ಅದು ವಾಯುದೇವರಿಂದ ಮಾತ್ರ ಸಾಧ್ಯ. ಆದ್ರಿಂದಾಗಿ ಅಂತಹ ವಾಯುದೇವರನ್ನೇ ಶ್ರೀ ವೇದವ್ಯಾಸ ದೇವರು ನಾರಾಯಣ ಪರಮಾತ್ಮ ಈ ಭೂಮಿಗೆ ಶ್ರೀಮದ್ ಆಚಾರ್ಯರನ್ನಾಗಿ ಕಳಿಸಿಕೊಟ್ಟಿದ್ದಾರೆ. ಅದರ ಮುಖಾಂತರ ನಮಗೆ ಇಷ್ಟು ಒಳ್ಳೆಯ ನಿರ್ಣಯಾದಿಗಳು ತಿರುಗ ನಮಗೆ ಸಿಗಲಿಕ್ಕೆ ಸಾಧ್ಯ ಆಗಿದೆ ಎಂಬುದಾಗಿ ಹೇಳ್ತಾ ಮಹಾಭಾರತ ಉಪನ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಮೊಟ್ಟ ಮೊದಲು ವೇದವ್ಯಾಸ ದೇವರು ಮಹಾಭಾರತವನ್ನು ಗ್ರಂಥ ರಚನೆ ಮಾಡಬೇಕು ಅಂಥೇಳಿ ಅಂದುಕೊಂಡಾಗ, ಗ್ರಂಥ ರಚನೆ ಮಾಡುವಾಗ ಯಾರನ್ನಾದರೂ ಒಬ್ಬರನ್ನ ಶಿಷ್ಯನನ್ನಾಗಿ ಇಟ್ಟುಕೊಂಡು ಅವರ ಮುಖಾಂತರ ಬರೆಸ್ಬೇಕಲ್ವ ಮಹಾಭಾರತವನ್ನು. ಯಾರನ್ನ ಕರೆದ್ರು ಅಂತ ಹೇಳಿದ್ರೆ, ಎಲ್ಲ ದೇವತೆಗಳಿಗೂ ಸಹ ಮಹಾಭಾರತದಲ್ಲಿ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ. ಆದರೆ ಗಣಪತಿಗೆ ಮಾತ್ರ ಒಂದು ಪಾತ್ರ ಸಿಗ್ ಸಿಕ್ಕಿರಲಿಲ್ಲ. ಅದಕ್ಕೆ ಗಣಪತಿಗೆ ಏನು ಮಾಡಿದರು ಅಂತ ಹೇಳಿದ್ರೆ ಆಜ್ಞೆಯನ್ನು ಮಾಡಿದ್ರಂತೆ. ನೀನು ನಾನು ಬರೀತಕ್ಕಂತಹ ಗ್ರಂಥವನ್ನು, ನಾನು ಹೇಳ್ತಕ್ಕಂತಹ ಗ್ರಂಥವನ್ನು ನೀನು ಬರಿಬೇಕು ಅಂತ ಗಣಪತಿಗೆ ಆಜ್ಞೆಯನ್ನು ಮಾಡಿದ್ದಾರೆ ವೇದವ್ಯಾಸ ದೇವರು. ಆವಾಗ ಗಣಪತಿ ಒಂದು ಮಾತನ್ನು ಹೇಳಿದ್ದಂತೆ ಗುರುಗಳಿಗೆ, ಪರಮಾತ್ಮನಿಗೆ, ನಾನೇನೋ ಬರೀತೀನಿ, ಆದರೆ ನಾನು ಬರೆಯುವಾಗ ಯಾವುದೇ ವಿಧವಾಗಿರ್ತಕ್ಕಂತಹ ಸಮಯದ ಅಭಾವ ಇಲ್ಲದೇನೆ, ಸ್ವಲ್ಪವೂ ಎಡಬಿಡದೇನೆ ನೀವು ಹೇಳ್ತಾ ಹೋಗಬೇಕು, ನಾನು ಬರೀತೇನೆ ಅಂತ ಗಣಪತಿ ಹೇಳ್ತಾರೆ. ಸರಿ ಆಯಿತು ಅಂತ ವೇದವ್ಯಾಸ ದೇವರು ಸಹ ಆ ಷರತ್ತಿಗೆ ಒಪ್ಪಿ ತಾವೂ ಒಂದು ಷರತ್ತನ್ನು ಹಾಕಿದರಂತೆ. ನಾನು ಎಡಬಿಡದೆ ಹೇಳ್ತಾ ಹೋಗ್ತೀನಿ, ನೀನು ಬರೀಬೇಕು, ಅಷ್ಟೇ ಅಲ್ಲ, ನಾನು ಹೇಳುವ ಪ್ರತಿಯೊಂದು ಅಕ್ಷರವನ್ನೂ ಸಹ ಅರ್ಥೈಸಿಕೊಂಡು ನೀನು ಬರೀಬೇಕು ಅಂತ ಹೇಳಿ ಅವರಿಗೆ ಆಜ್ಞೆ ಮಾಡಿದರಂತೆ. ಮಹಾಭಾರತ ಆದಿಯಿಂದಲೇ ಒಂದೊಂದು ಸಂದೇಶವನ್ನು, ಮಹಾಭಾರತ ಅಂತನ್ನೋದು ಒಂದೊಂದು ಕಥೆಯಲ್ಲಿ ಒಂದೊಂದು ಸಂದೇಶ ಅಡಗಿದೆ ಅಂತನ್ನೋದನ್ನು ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಏನು ಸಂದೇಶ ಸಿಕ್ತು ಇದರಿಂದ ಅಂತಂದ್ರೆ, ನೋಡಿ, ಗಣಪತಿ ಯಾಕೆ ಆ ಮಾತನ್ನು ಹೇಳ್ದ ಅಂತ ಹೇಳಿದ್ರೆ, ಯಾರ ಸಮಯವನ್ನು ಸಹ ವ್ಯರ್ಥ ಮಾಡಬಾರ್ದು ಅಂತ.
ಕ್ಷಣಶಃ ಕಣಶಶ್ಚೈವ ಅಂತ ಒಂದು ಸುಭಾಷಿತ ಹೇಳುತ್ತೆ ನಮಗೆ ಅಲ್ವಾ. ಆ ಸುಭಾಷಿತದಿಂದ ಏನು ತಿಳಿಬೇಕು ನಾವು ಅಂತ ಹೇಳಿದ್ರೆ, ಆ ಪ್ರತಿಯೊಂದು ಸಮಯವನ್ನು ಸಹ ನಾವು ವ್ಯರ್ಥ ಮಾಡಬಾರ್ದು, ಅದನ್ನು ಜ್ಞಾನದ ಕಡೆಗೆ ನಾವು ಹರಿಸಬೇಕು ಅಥವಾ ಒಳ್ಳೆಯ ಸಚ್ಚಿಂತನೆಯ ಕಡೆಗೆ ನಮ್ಮ ಬುದ್ಧಿಯನ್ನು ಇಡಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ವೇದವ್ಯಾಸ ದೇವರ ಮಾತಿನ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಏನೇ ನಾವು ಓದಿದರೂ ಏನೇ ಕೆಲಸ ಮಾಡಿದರೂ ಸಹ ಅದನ್ನು ಅರ್ಥೈಸಿಕೊಂಡು ಮಾಡಬೇಕು, ಸಂಶಯಪೂರ್ವಕವಾಗಿ ಆ ಕೆಲಸವನ್ನು ಮಾಡಬಾರದು, ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆ ಗ್ರಂಥದ ಅಧ್ಯಯನವನ್ನು ನಾವು ಮಾಡಬೇಕು ಅನ್ನೋದು ವೇದವ್ಯಾಸ ದೇವರ ಮಾತಿನ ಹಿನ್ನೆಲೆ ಅನ್ನುವಂತಹ ಒಂದು ದೊಡ್ಡ ಸಂದೇಶವನ್ನು ನಮಗೆ ಆ ವೇದವ್ಯಾಸ ದೇವರು ಮತ್ತು ಗಣಪತಿ ಇಬ್ಬರ ಮುಖಾಂತರ ನಾವು ಈ ವಿಚಾರವನ್ನು ತಿಳಿಬಹುದು ಅಂತನ್ನೋದನ್ನು ಮೊಟ್ಟ ಮೊದಲಿಗೇನೆ ಮಹಾಭಾರತ ಒಂದು ದೊಡ್ಡ ಸಂದೇಶವನ್ನು ನಮಗೆ ಪರ ವೇದವ್ಯಾಸ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಮಹಾಭಾರತ ಪ್ರಾರಂಭ ಆದ ಮೇಲೆ ಆದಿಪರ್ವದಲ್ಲೇನೆ ಒಂದು ಶ್ಲೋಕ ಬರುತ್ತೆ. ಒಟ್ಟಾರೆ ಇಡೀ ಮಹಾಭಾರತದಲ್ಲಿ ಒಂದು ಏನು ಅರ್ಥ ಅಂತ ಅನ್ನೋದನ್ನು ನಾನು ಮೊದಲು ತಿಳಿಸಿಕೊಟ್ಟೆ. ಅದೇ ವೇದವ್ಯಾಸ ದೇವರು ಎರಡು ಶ್ಲೋಕದಲ್ಲಿ ಇಡೀ ಮಹಾಭಾರತ ಏನು ಹೇಳ್ತಾ ಇದೆ ಅನ್ನೋದನ್ನು ಕೂಡ ಅವರು ತಿಳಿಸ್ತಾ ಇದ್ದಾರೆ. ಮೊದಲು ತಿಳಿಸಿಕೊಟ್ಟಿರ್ತಕ್ಕಂಥ ವಿಷಯ ಶ್ರೀಮದ್ ಆಚಾರ್ಯರು ನಮಗೆ ನಿರ್ಣಯದಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರಗಳು, ಆ ಮೂರ್ನಾಲ್ಕು ಶ್ಲೋಕಗಳನ್ನು ತಿಳಿಸಿದೆ, ಏನಿದೆ ಮಹಾಭಾರತದಲ್ಲಿ, ಏನು ಅಡಗಿದೆ ಅಂತ ಹೇಳಿ. ಅದೇ ವಿಚಾರವನ್ನೇ ಆದಿಪರ್ವದಲ್ಲಿ ವೇದವ್ಯಾಸ ದೇವರು ಹೇಳ್ತಾರೆ ನೋಡಿ, ಏನಿದೆ ಈ ಮಹಾಭಾರತದಲ್ಲಿ ಅಂದರೆ, ವಿಸ್ತಾರಂ ಕುರುವಂಶಸ್ಯ ಗಾಂಧಾರ್ಯಾಹ ಧರ್ಮಶೀಲತಾಂ ಕ್ಷತ್ತು ಪ್ರಜ್ಞಾಂ ಧೃತಿಂ ಕುಂತ್ಯಾಹ ಸಾಹ್ಯಂ ದ್ವೈಪಾಯನೋ ಬ್ರವೀತ್ ಎಂಬುದಾಗಿ. ಸೊ ವಿಸ್ತಾರವಾಗಿ ಇಲ್ಲಿ ಮುಂದೆ ಕುರುವಂಶದ ಕಥೆಯನ್ನು ಹೇಳಲಿಕ್ಕಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಇಡೀ ಕುರುವಂಶದ ಕಥೆ ಈ ಮಹಾಭಾರತದಲ್ಲಿ ಅಡಗಿದೆ. ಅಷ್ಟೇ ಅಲ್ಲ, ಗಾಂಧಾರಿಯ ಧರ್ಮ ಪ್ರಜ್ಞೆಯನ್ನು ಸಹ ನಾವಿಲ್ಲಿ ಗಮನಿಸಬೇಕಾಗಿದೆ ಅನ್ನೋದನ್ನು ಸಹ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರ ಬಗ್ಗೆನೂ ಇಲ್ಲಿ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ಏನು ಅಡಗಿದೆ ಅಂತ ಹೇಳಿದ್ರೆ, ಗಾಂಧಾರಿಯ ಧರ್ಮ ಪ್ರಜ್ಞೆಯನ್ನು ನಾವು ಗಮನಿಸಬೇಕಾಗಿದೆ. ಯಾಕೆ ಅಂತಂದ್ರೆ ನೋಡಿ, ಆ ದುರ್ಯೋಧನ ಪ್ರತಿನಿತ್ಯ ಯುದ್ಧಕ್ಕೆ ಹೋಗಬೇಕಾದ್ರೆ ತಾಯಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ದ. ತಾಯಿಗೆ ನಮಸ್ಕಾರ ಮಾಡಿ ಹೋಗಬೇಕಾದ್ರೆ ತಾಯಿ ಆ ದುರ್ಯೋಧನನಿಗೆ ಆಶೀರ್ವಾದ ಮಾಡ್ತಾ ಇದ್ಲು. ಏನಂತ ಆಶೀರ್ವಾದ ಮಾಡ್ತಾ ಇದ್ಲು? ಸಾಮಾನ್ಯವಾಗಿ ನಮ್ಮ ಲೌಕಿಕದಲ್ಲಿ ನಾವು ನೋಡುವಾಗ ಏನು ಅನ್ಸುತ್ತೆ, ನನ್ನ ಮಗ ಗೆದ್ದು ಬರಲಿ ಅಂತ ನಾವು ಆಶೀರ್ವಾದ ಮಾಡ್ತೇವೆ. ಆದರೆ ಧರ್ಮ, ನಿಜವಾಗಲೂ ಧರ್ಮ ಎಲ್ಲಿದೆ ಅಂತಂದ್ರೆ ಗಾಂಧಾರಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅವಳು ಏನು ಆಶೀರ್ವಾದ ಮಾಡಿದ್ಲು ಗೊತ್ತಾ? ಯಥೋ ಜಯ ಯಥೋ ಧರ್ಮ ತಥೋ ಜಯ ಅಂತ ಎಂಬುದಾಗಿ. ಎಲ್ಲಿ ಧರ್ಮ ಇದೆಯಲ್ಲ ಅಲ್ಲಿ ಜಯ ಸಿಗಲಿ ಅಂತ ಆಶೀರ್ವಾದ ಮಾಡ್ತಾಳೆ. ಅಂದರೆ ಗಾಂಧಾರಿಗೂ ಸಹ ಗೊತ್ತಿತ್ತು ತನ್ನ ಮಗನ ಸ್ವಭಾವ ಹೇಗೆ ಅಂತ ಅನ್ನೋದು. ನಾವು ಈ ವಾಕ್ಯವನ್ನು ಗಮನಿಸಿದರೆ ಗೊತ್ತಾಗುತ್ತೆ. ಅಂದರೆ ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಇದೆ ಅಂತ ಅನ್ನೋದು ಅವಳು ಹೇಳಿ ಆ ಮಗನಿಗೆ ಆಶೀರ್ವಾದವನ್ನು ಮಾಡ್ತಾಳಂತೆ. ಹೀಗೆ ಅವಳನ್ನು ನೋಡಿದರೆ ನಮಗೆ ಧರ್ಮ ಪ್ರಜ್ಞೆ ಎಷ್ಟು ಅಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಒಂದು ಒಳ್ಳೆಯ ಜ್ಞಾನವಂತಿಕೆ ಯಾರಲ್ಲಿತ್ತು ಅಂತ ಹೇಳಿದರೆ ಕ್ಷತ್ತು ಪ್ರಜ್ಞಾಂ ಅಂದರೆ ವಿದುರನಿಗಿತ್ತು ಅಂತ ಹೇಳ್ತಾ ಇದ್ದಾರೆ. ವಿದುರನಿಗಿತ್ತು ಕ್ಷಸ್ತು ಪ್ರಜ್ಞಾಂ ಯಾರಿಗೆ ಅದು ಅಂತ ಹೇಳಿದ್ರೆ ಆ ವಿದುರನಿಗೆ ಅಂತ. ಯಾಕಂದ್ರೆ ದ್ರೌಪದಿಯ ವಸ್ತ್ರಾಭರಣ ಆಗಬೇಕಾದ್ರೆ, ವಸ್ತ್ರ ಅಪಹರಣ ಆಗಬೇಕಾದ್ರೆ ಹ್ಮ್ ಭೀಷ್ಮಾದಿಗಳಾಗ್ಲಿ ದ್ರೋಣಾದಿಗಳಾಗ್ಲಿ ದ್ರೋಣಾದಿಗಳಾಗ್ಲಿ ಯಾರೂ ಸಹ ಅಲ್ಲಿ ಮಾತನಾಡಲಿಲ್ಲ. ಇದು ತಪ್ಪು, ಇದು ಧರ್ಮಶಾಸ್ತ್ರದ ಪ್ರಕಾರ ಇದು ತಪ್ಪು, ಹೀಗೆ ಮಾಡಬಾರದು. ಒಂದು ಹೆಣ್ಣನ್ನ, ರಜಸ್ವಲಿಯಾಗಿರ್ತಕ್ಕಂತಹ ಹೆಣ್ಣನ್ನ ಎಳೆದುಕೊಂಡು ಬಂದು ನೀವು ವಸ್ತ್ರಾಪಹರಣ ಮಾಡ್ತಾ ಇದ್ದೀ ದುಶಾಸನ, ದುರ್ಯೋಧನ, ಇದು ಮಾಡಿದ್ದು ತಪ್ಪು ಅಂತ ಘಂಟಾಘೋಷವಾಗಿ ಆ ತಪ್ಪನ್ನ ಎತ್ತಿ ಹೇಳಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಯಾರು? ವಿದುರ. ಹಾಗಾಗಿ ವಿದುರ ಪ್ರತಿಯೊಂದು ಸಂದರ್ಭದಲ್ಲೂ ಸಹ ಆ ಕೌರವರು ಮಾಡತಕ್ಕಂತಹ ತಪ್ಪುಗಳನ್ನೆಲ್ಲ ಎತ್ತಿ ಹೇಳ್ತಾ ಇದ್ದ. ಹೀಗೆ ಮಾಡಬಾರ್ದು, ಇದು ಧರ್ಮಶಾಸ್ತ್ರ ಅಲ್ಲ ಅಂತ ಪ್ರತಿಯೊಂದನ್ನು ಸಹ ಹೇಳ್ತಾ ಇದ್ದಾದ್ರಿಂದಾಗಿ ಆ ವಿದುರನನ್ನು ನೋಡಿದರೆ ಗೊತ್ತಾಗುತ್ತೆ ಅವನು ಜ್ಞಾನದ ಒಂದು ರೀತಿಯಲ್ಲಿ ಪ್ರತೀಕ ಅವನು. ಅಂದರೆ ಪ್ರಜ್ಞಾವಂತಿಕೆ, ಜ್ಞಾನವಂತಿಕೆ ಅವನಲ್ಲಿ ಇತ್ತು, ಭೀಷ್ಮಾದಿಗಳಲ್ಲೂ ಇತ್ತು. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವರು ಏನು ಮಾಡಿಬಿಡ್ತಾ ಇದ್ರು, ತಮ್ಮ ಇನ್ ಅವರು ಇಂದ್ರಿಯಗಳಂತೆ, ನಾನಾಗಲೇ ಹಿಂದೆ ಹೇಳಿದೆ, ಇಂದ್ರಿಯಗಳಂತೆ ತಮ್ಮ ಹತೋಟಿಯಲ್ಲಿ ತಮ್ಮ ಮನಸ್ಸನ್ನು ಇಟ್ಕೊಳ್ ತಮ್ಮ ಇಂದ್ರಿಯಗಳನ್ನು ಇಟ್ಕೊಳ್ತಾ ಇರಲಿಲ್ಲ, ಅವರು ದುರ್ಯೋಧನನ ಪಕ್ಷ ಆಗಿಬಿಡ್ತಾ ಇದ್ರು. ನೋಡಿ, ಈ ವಿದುರ ದುರ್ಯೋಧನನ ಪಕ್ಷದಲ್ಲಿ ಇದ್ರೂ ಸಹ ಯಾವತ್ತೂ ಅವರು ಜ್ಞಾನವನ್ನು ಬಿಟ್ಟು ನಡೀಲಿಲ್ಲ, ಧರ್ಮಶಾಸ್ತ್ರವನ್ನು ಬಿಟ್ಟು ನಡೀಲಿಲ್ಲ ಅನ್ನುವಂಥದ್ದು ಈ ವಾಕ್ಯದಿಂದ ನಮಗೆ ಗೊತ್ತಾಗುತ್ತೆ. ಇನ್ನು ಧೃತಿಂ ಕುಂತ್ಯಾಹ ಸಾಖ್ಯಂ ದ್ವೈಪಾಯನೋ ಬ್ರವೀತ್. ದ್ವೈಪಾಯನ ಅಂತ ಹೇಳಿದ್ರೆ ವೇದವ್ಯಾಸರು ಹೇಳ್ತಾ ಇದ್ದಾರೆ, ಕುಂತಿಯ ಒಂದು ದಾರ್ಢ್ಯತೆ, ಅವಳ ಧೈರ್ಯ, ಅವಳ ಸಹನಾ ಶಕ್ತಿ ಎಷ್ಟಿತ್ತು ಅಂತಂದರೆ, ಆ ಏಕಚಕ್ರ ನಗರದಲ್ಲಿ ಒಂದು ಸಲ ಹಿಂದೆ ಒಂದು ಬಂಡಿಯ ಅನ್ನವನ್ನು ಉಣ್ಣತಕ್ಕಂತಹ ಬಕಾಸುರನ ಹತ್ತಿರ ದೊಡ್ಡ ಒಂದು ಸಾಹಸವನ್ನು ಮಾಡಿ ತನ್ನ ಮಗನಾಗಿರತಕ್ಕಂಥ ಭೀಮಸೇನ ದೇವರನ್ನ ಕೊಟ್ಟು ಕಳಿಸ್ತಾಳೆ ಯಾರು? ಕುಂತಿ. ಯಾಕೆಂತ ಹೇಳಿದ್ರೆ ಮುಂದೆ ವಿಸ್ತಾರವಾದ ಆ ಕತೆ ಬರುತ್ತೆ, ಅಲ್ಲಿ ಹೇಳ್ತೇನೆ ಮುಂದೆ ಬಂದಾಗ. ಏಕಚಕ್ರ ನಗರದಲ್ಲಿ ಇವರು ಭಿಕ್ಷಾಟನೆಗೆ ಅಂತ ಹೇಳಿ ಬ್ರಾಹ್ಮಣರ ವೇಷವನ್ನು ಧರಿಸಿ ಹೋದಾಗ ಒಂದು ಬ್ರಾಹ್ಮಣರ ಮನೆಯಲ್ಲಿ ಇರ್ತಾರೆ. ಆವಾಗ ಆ ಮನೆಯ ಪಾಳಿ ಬರುತ್ತೆ. ನೀನೇನು ಬಕಾಸುರನ ಮನೆಗೆ ಮರುದಿವಸ ಎದ್ದು ಆ ಮಕ್ಕಳು ಆ ಒಂದು ಮನೆಯಿಂದ ಒಂದು ಬಂಡಿ ಅನ್ನ ಒಬ್ಬ ವ್ಯಕ್ತಿ ಹೋಗಬೇಕು ಅಂತ ಇರುತ್ತೆ. ಆವಾಗ ಎಲ್ಲ ಪರಸ್ಪರ ಮಾತನಾಡ್ಕೊಳ್ತಾ ಇರ್ತಾರೆ, ಗಂಡ ಹೆಂಡತಿ, ಒಂದು ಸಣ್ಣ ಮಗು, ಆಮೇಲೆ ಮಗಳು, ಎಲ್ಲ ಪರಸ್ಪರ ನಾನು ಹೋಗ್ತೇನೆ ನೀನು ಹೋಗ್ತೇನೆ ಅಂತ ಹೇಳಿದಾಗ ಆ ವಿಚಾರವನ್ನೆಲ್ಲ ತಿಳ್ಕೊಂಡು ಇವರಿಗೆ ಏನಾದರೂ ಒಂದು ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸಾಕ್ಷಾತ್ ಆ ಕುಂತಿ ಒಳಗಡೆ ಹೋಗಿ ಅವರ ಹತ್ರ ಮಾತನಾಡಿ, ನೀವು ಯಾರೂ ಭಯಪಡಬೇಡಿ, ಒಳ್ಳೆಯ ಧೈರ್ಯಶೀಲನಾಗಿರ್ತಕ್ಕಂತಹ ಬಲಿಷ್ಠನಾದ ನನ್ನ ಮಗ ಇದ್ದಾನೆ ಭೀಮಸೇನ, ನಾನು ಅವನನ್ನು ಕಳಿಸ್ತೇನೆ ಅಂತ ಹೇಳಿ ಅವನನ್ನು ಕೊಟ್ಟು ಕಳಿಸ್ತಾಳೆ. ಆ ಭೀಮಸೇನ ದೇವರು ಅಲ್ಲಿ ಹೋಗಿ ಇಡೀ ಬಂಡಿ ಅನ್ನವನ್ನು ಉಂಡು ಆ ಬಕಾಸುರನ ಸಂಹಾರವನ್ನು ಮಾಡ್ತಾರೆ. ಇಂತಹ ಶಕ್ತಿ, ಜ್ಞಾನವಂತಿಕೆ, ಬಲವಂತಿಕೆ ಯಾರಲ್ಲಿದೆ ಅಂತ ಹೇಳಿದ್ರೆ ಅದು ಭೀಮಸೇನ ದೇವರಲ್ಲಿ, ವಾಯುದೇವರಲ್ಲಿ ಇದೆ. ಮತ್ತು ಇಂತಹ ಇಂತಹ ವ್ಯಕ್ತಿಯನ್ನು ಕಳಿಸ್ತಕ್ಕಂತಹ ಶ ಧೈರ್ಯ ಯಾರಲ್ಲಿ ಬಂತು? ಆ ಕುಂತಿಯಲ್ಲಿ ಬಂತು ಅನ್ನೋದನ್ನು ನಮಗೆ ವೇದವ್ಯಾಸ ದೇವರು ತೋರಿಸಿಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವತ್ತಿನ ಕಾಲದಲ್ಲೂ ಸಹ ಒಂದು ದೇಶ ಕಾಯಲಿಕ್ಕೆ ಒಬ್ಬ ಮಗ, ಇನ್ನು ಧರ್ಮಶಾಸ್ತ್ರ ಜ್ಞಾನವನ್ನು ಉಳಿಸ್ಲಿಕ್ಕೋಸ್ಕರ ಒಬ್ಬ ಮಗ ಅಂಥೇಳಿ ಪಡಿತಕ್ಕಂತಹ ತಾಯಂದಿರು ತುಂಬ ವಿರಳ. ಈ ಒಂದು ಕಥೆಯನ್ನು ನಾವು ನೋಡಿದರೆ ಕುಂತಿಯಿಂದ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ದೇಶ ಸೇವೆಗೋಸ್ಕರ ಒಬ್ಬ ಮಗನನ್ನು.
ಹಿಂದೂಗಳ ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರ ಒಬ್ಬ ಮಗನನ್ನು ಪ್ರತಿಯೊಬ್ಬ ತಾಯಿಯೂ ಸಹ ನಾವು ಪಡಿಬೇಕು ಅಂತ ಅನ್ನೋ ವಿಚಾರವನ್ನು ಆ ಕುಂತಿಯನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಈ ಮಹಾಭಾರತದಲ್ಲಿ ಇಷ್ಟು ವಿಚಾರ ಅಡಗಿದೆ ಅನ್ನೋದನ್ನು ಶ್ರೀ ವೇದವ್ಯಾಸ ದೇವರು ನಮಗೆ ತಿಳಿಸಿಕೊಡ್ತಾರೆ. ಇನ್ನೂ ಅನೇಕ ವಿಚಾರವನ್ನು ಮುಂದೆ ಹೇಳಲಿಕ್ಕಿದ್ದಾರೆ. ಮತ್ತೊಂದು ಶ್ಲೋಕದಲ್ಲೂ ಸಹ ಈ ವೇದವ್ಯಾಸ ದೇವರು ಇಡೀ ಮಹಾಭಾರತದ ಕೆಲವು ಇನ್ನೂ ಅನೇಕ ಪ್ರಮೇಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ವಿಚಾರವನ್ನು ನಾಳೆಯ ದಿವಸ ನೋಡೋಣ ಅಂತ ಹೇಳ್ತಾ ಇವತ್ತಿನ ಜ್ಞಾನ ಕಾರ್ಯವನ್ನು ಹರಿವಾಯು ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಇದರ ಜೊತೆಯಲ್ಲಿ ಪ್ರತಿನಿತ್ಯ ನಾನು ಒಂದು ಸುಭಾಷ ನಮ್ಮ ಉಪನ್ಯಾಸದ ಮಧ್ಯದಲ್ಲೇ ಬಂತು, ಅದರಿಂದಾಗಿ ನೆನಪಾಯಿತು, ಹಾಗಾಗಿ ಅದರ ಬಗ್ಗೆನೇ ಹೇಳ್ತಾ ಇದ್ದೇನೆ. ಈಗಾಗಲೇ ಹಿಂದೆನೂ ಕೂಡ ವಿದ್ಯೆಯ ಬಗ್ಗೆ ಹೇಳಿದ್ದೇನೆ, ಆದ್ರಿಂದಾಗಿ ಅದೇ ಮತ್ತೊಂದು ವಿದ್ಯೆಯ ಮತ್ತೊಂದು ಶ್ಲೋಕ ಯಾವುದು ಅಂತ ಹೇಳಿದ್ರೆ, ಕ್ಷಣಶಃ ಕಣಶಶ್ಚೈವ ವಿದ್ಯಾಂ ಅರ್ಥಂಚ ಸಾಧಯೇತ್ ಕ್ಷಣತ್ಯಾಗೆ ಕುತೋ ವಿದ್ಯಾ ಕಣತ್ಯಾಗೆ ಕುತೋ ಧನಂ ಎಂಬುದಾಗಿ ಒಂದು ಸುಭಾಷಿತ. ಅದರ ಅರ್ಥ ತುಂಬ ಸರಳವಾಗಿದೆ ನೋಡಿ. ಪ್ರತಿಯೊಬ್ಬರೂ ಸಹ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಸಮಯವನ್ನು ಅಮೂಲ್ಯವಾಗಿರ್ತಕ್ಕಂತಹ ಸಮಯ ಸಮಯ ಅಂತ ಹೇಳಿದ್ರೆ ಅಮೂಲ್ಯವಾಗಿರ್ತಕ್ಕಂಥದ್ದು. ಆ ಅಮೂಲ್ಯವಾದ ಸಮಯವನ್ನು ಒಳ್ಳೆಯ ಜ್ಞಾನದ ವಿಚಾರಧಾರೆಗಳನ್ನು ತಿಳಿದುಕೊಳ್ಳುವುದಕ್ಕೋಸ್ಕರವಾಗಿ ಆ ಸಮಯವನ್ನು ನಾವು ಮೀಸಲಿಡಬೇಕೇ ಹೊರತು ಅದನ್ನು ವ್ಯರ್ಥ ಮಾಡಬಾರ್ದು. ಒಂದು ಕ್ಷಣ ನಾವು ಆ ಸಮಯವನ್ನು ವ್ಯರ್ಥ ಮಾಡಿಬಿಟ್ವಿ ಅಂತ ಹೇಳಿದ್ರೆ ನಮ್ಮ ವಿದ್ಯೆ ಹಾಳಾಗಿ ಬಿಡುತ್ತೆ. ವಿದ್ಯೆಯ ಸಂಪಾದನೆಯ ಸಂಪಾದನೆಯೇ ನಮ್ಮ ಕೈಗೆ ಸಿಗೋದಿಲ್ಲ ಅಂತನ್ನೋದು ಈ ಶ್ಲೋಕ ಹೇಳ್ತಾ ಇದೆ. ಈ ಶ್ಲೋಕ ಬರೀ ಅಷ್ಟೇ ಹೇಳಲಿಲ್ಲ, ಅದಕ್ಕೊಂದು ದೃಷ್ಟಾಂತವನ್ನು ಕೊಡುತ್ತು. ಯಾವುದೇ ಒಂದು ಗ್ರಂಥ ಆಗಲಿ ಸುಭಾಷಿತಗಳಾಗಲಿ ನೇರ ವಿಚಾರವನ್ನು ಹೇಳಿಬಿಟ್ರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಕೆಲವು ದೃಷ್ಟಾಂತಗಳನ್ನು ಕೊಟ್ಟಾಗ ನಮಗೆ ಅರ್ಥ ಆಗುತ್ತೆ ನೋಡಿ. ಒಬ್ಬ ರೈತ ಇದ್ದಾನಲ್ಲ, ಅವನು ತನ್ನ ಧಾನ್ಯವನ್ನು ಒಂದೊಂದು ಕಣವನ್ನು ಸಹ ಅವನು ರಾಶಿ ರಾಶಿ ಮಾಡಿ ಅದನ್ನು ಒಟ್ಟು ಮಾಡ್ತಾನಂತೆ. ಒಂದು ರಾಶಿ ಆ ಕಡೆ ಹೋದರೂ ಅದನ್ನೆಲ್ಲ ಒಟ್ಟು ಮಾಡಿ ಇಡ್ತಾನೆ. ಯಾಕೆಂತ ಹೇಳಿದ್ರೆ ಒಂದೊಂದು ಅಕ್ಕಿಯ ಕಣದ ಒಂದೊಂದು ಧಾನ್ಯದ ಕಣವೂ ಸಹ ಅವನಿಗೆ ಅಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು, ಅಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟು ಅವನು ಅದನ್ನೆಲ್ಲವನ್ನು ಕೂಡ ಸಂಪಾದನೆ ಮಾಡಿರ್ತಾನೆ. ಒಂದು ಧಾನ್ಯ ವೇಸ್ಟ್ ಆಯಿತು ಅಂತ ಹೇಳಿದ್ರೆ, ವ್ಯರ್ಥ ಆಯಿತು ಅಂತ ಹೇಳಿದ್ರೆ ಅವನಿಗೆ ಎಷ್ಟು ಸಂಪತ್ತು ವೆಷ್ಟ ವ್ಯರ್ಥ ಆಗುತ್ತೆ ಅಲ್ವಾ? ಅಂದರೆ ಕ್ಷಣತ್ಯಾಗೆ ಕುತೋ ವಿದ್ಯಾ ಕಣತ್ಯಾಗೆ ಕುತೋ ಧನಂ. ಒಂದು ಧಾನ್ಯ ವ್ಯರ್ಥ ಆದರೂ ಸಹ ಒಂದು ಸಂಪತ್ತು, ಮುಂದೆ ಬರ್ತಕ್ಕಂಥ ಸಂಪತ್ತು ಅವನಿಗೆ ಸಿಗೋದಿಲ್ಲ, ಅದು ಸಹ ವ್ಯರ್ಥ ಆಗಿಬಿಡುತ್ತೆ. ಹಾಗೆ ಒಂದೊಂದು ಕ್ಷಣವೂ ಸಹ ನಾವು ಪುಸ್ತಕವನ್ನು ಓದಿ ಅದರಿಂದ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ವಿಚಾರವನ್ನು ಮಾಡುವುದರ ಮುಖಾಂತರ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಹೀಗೆ ಮಾಡಿದಾಗ ವಿದ್ಯೆ ಎಂಬ ಸಂಪತ್ತು ಸದಾಕಾಲ ನಮ್ಮ ಜೊತೆ ಇರಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗಿಬಿಡುತ್ತೆ ಎಂಬುದಾಗಿ ಹೇಳ್ತಾ ಇವತ್ತಿನ ಪ್ರವಚನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಂ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಾರಾಯಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.